ಕಾಂಡ ಹೇಗಿದೆ ಅಂತ republic kannada ಇದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದೆ. ಇಲ್ಲಿ ರೋಗಿಯೊಬ್ರು ಆ ಆರ್ಥ್ರೈಟಿಸ್ ಚಿಕಿತ್ಸೆಗೆ ಅಂತ ಖಾಸಗಿ ಆಸ್ಪತ್ರೆಗೆ ಹೋಗಿದ್ದಾರೆ. ಬೇರೆ ದಾರಿ ಇಲ್ಲದೆ ಖಾಸಗಿ ಆಸ್ಪತ್ರೆಗೆ ಹೋಗಿದ್ದಾರೆ. ಏಳು ಸಾವಿರದ ಐನೂರು ರೂಪಾಯಿ ಬಿಲ್ ಆಗಿದೆ ಅಂತ ಆಸ್ಪತ್ರೆ ಸಿಬ್ಬಂದಿ ಹೇಳಿದ್ದಾರೆ. ಕೆಸಿ ಜನರಲ್ನಲ್ಲಿ ಸಿಬಿಸಿ ಟೆಸ್ಟ್ ಮಾತ್ರ ನೀಡಲಾಗ್ತಾ ಇದೆ, ಉಳಿದ ಆರು ಟೆಸ್ಟ್ಗಳು ಇಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ದುಬಾರಿ ಟೆಸ್ಟ್ಗಳು ಇಲ್ಲೆಲ್ಲ ಮಾಡಲ್ಲ ಅಂತ ಹೇಳಿದ್ದಾರೆ. ಹಂಗಾಗಿ ಬೇರೆ ದಾರಿ ಇಲ್ಲದೆ ಖಾಸಗಿ ಹೋಗ್ಬೇಕಾಗಿದೆ. ಎಲ್ಲಿ ಹೋಗ್ಬೇಕು ಅವರು? ಇವ್ರು ಮಾಡಲ್ಲ ಅಂತಾರೆ. ಯಾಕೆ ಮಾಡಲ್ಲ ಸಿಬ್ಬಂದಿ ದುಬಾರಿ ಟೆಸ್ಟ್ಗಳನ್ನ? ಸರ್ಕಾರ ಜನರ ದುಡ್ಡಿನಲ್ಲಿ ಈ ಆಸ್ಪತ್ರೆಗಳಿಗೆ ಉಪಕರಣಗಳು ಮತ್ತೆ ಸಿಬ್ಬಂದಿ ಇವೆಲ್ಲವನ್ನು ಕೂಡ ಕೊಟ್ಟಿರುತ್ತೆ. ಆದ್ರೂ ಕೂಡ ಇವರು ಸ್ಕ್ಯಾನಿಂಗ್ ಇರ್ಬೋದು ಅಥವಾ ದೊಡ್ಡ ದೊಡ್ಡ ಟೆಸ್ಟ್ಗಳಿರ್ಬೋದು, ಇದು ಯಾವ್ದನ್ನು ಕೂಡ ಮಾಡ್ತಾ ಇಲ್ಲ. ಖಾಸಗಿ ಅವ್ರಿಗೆ ಲಾಭ ಮಾಡ್ಕೊಡೋದಕ್ಕೆ ಹೀಗೆ ಮಾಡ್ತಾ ಇದ್ದಾರಾ?
ಈಗ ರೀಸೆಂಟ್ಲಿ ನನಗೊಂದು ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಮೇಲೆ ಇಲ್ಲಿ ರೈಟ್ ಸೈಡ್ ಹ್ಯಾಂಡಲ್ಲಿ ಸಹ ಒಂದು ಆರ್ಥ್ರೈಟಿಸ್ ಥರ ಆಗಿತ್ತು. ಸೊ ಆರ್ಥ್ರೈಟಿಸ್ ಅಂದರೆ ನಿಮಗೆ ಅದ್ರದ್ದು ಆರ್ಥೋ ಫಸ್ಟಿಗೆ ತೋರಿಸಾದ್ಮೇಲೆ ಅದು ಆರ್ಥ್ರೈಟಿಸ್ಗೆ ಅದ್ರ ಸ್ಪೆಷಲೈಸ್ಡ್ ಡಾಕ್ಟರ್ ಹತ್ರ ತೋರಿಸ್ಬೇಕು. ಸೊ ಸ್ಪೆಷಲೈಸ್ಡ್ ಡಾಕ್ಟರ್ ಹತ್ರ ತೋರಿಸಿದಾಗ ಅವರು ಇದಕ್ಕೆ ಬ್ಲಡ್ ಟೆಸ್ಟು ಇದೆಲ್ಲ ಮಾಡಬೇಕು ಅಂತ ಒಂದಿಷ್ಟು ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ರು. ಆಬ್ವಿಯಸ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ಮೇ ಬಿ ಎಲ್ಲ ಸ್ಪೆಷಲೈಸೇಷನ್ ಇರಲೇಬೇಕು ಅಂತ ನಾವೇನು ಹೇಳಲ್ಲ, ಬಟ್ ಬೇಸಿಕ್ ಫೆಸಿಲಿಟೀಸ್ ಇರಬೇಕು. ಸೊ ಸ್ಪೆಷಲೈಸೇಷನ್ ಬೇಕಾದಾಗ ಸಾಮಾನ್ಯವಾಗಿ ನಾವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ just for that particular consultation or suggestion. But ಅದಾದಮೇಲೆ ಅವರು ಒಂದ್ಸತಿ ನಿಮಗೆ ಈ ಈ ಈ ಟೆಸ್ಟ್ ಮಾಡಬೇಕು ಅಂತ.
ಕಾಂಡ ಹೇಗಿದೆ ಅಂತ republic kannada ಇದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದೆ. ಇಲ್ಲಿ ರೋಗಿಯೊಬ್ರು ಆ ಆರ್ಥ್ರೈಟಿಸ್ ಚಿಕಿತ್ಸೆಗೆ ಅಂತ ಖಾಸಗಿ ಆಸ್ಪತ್ರೆಗೆ ಹೋಗಿದ್ದಾರೆ. ಬೇರೆ ದಾರಿ ಇಲ್ಲದೆ ಖಾಸಗಿ ಆಸ್ಪತ್ರೆಗೆ ಹೋಗಿದ್ದಾರೆ. ಏಳು ಸಾವಿರದ ಐನೂರು ರೂಪಾಯಿ ಬಿಲ್ ಆಗಿದೆ ಅಂತ ಆಸ್ಪತ್ರೆ ಸಿಬ್ಬಂದಿ ಹೇಳಿದ್ದಾರೆ. ಕೆಸಿ ಜನರಲ್ನಲ್ಲಿ ಸಿಬಿಸಿ ಟೆಸ್ಟ್ ಮಾತ್ರ ನೀಡಲಾಗ್ತಾ ಇದೆ, ಉಳಿದ ಆರು ಟೆಸ್ಟ್ಗಳು ಇಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ದುಬಾರಿ ಟೆಸ್ಟ್ಗಳು ಇಲ್ಲೆಲ್ಲ ಮಾಡಲ್ಲ ಅಂತ ಹೇಳಿದ್ದಾರೆ. ಹಂಗಾಗಿ ಬೇರೆ ದಾರಿ ಇಲ್ಲದೆ ಖಾಸಗಿ ಹೋಗ್ಬೇಕಾಗಿದೆ. ಎಲ್ಲಿ ಹೋಗ್ಬೇಕು ಅವರು? ಇವ್ರು ಮಾಡಲ್ಲ ಅಂತಾರೆ. ಯಾಕೆ ಮಾಡಲ್ಲ ಸಿಬ್ಬಂದಿ ದುಬಾರಿ ಟೆಸ್ಟ್ಗಳನ್ನ? ಸರ್ಕಾರ ಜನರ ದುಡ್ಡಿನಲ್ಲಿ ಈ ಆಸ್ಪತ್ರೆಗಳಿಗೆ ಉಪಕರಣಗಳು ಮತ್ತೆ ಸಿಬ್ಬಂದಿ ಇವೆಲ್ಲವನ್ನು ಕೂಡ ಕೊಟ್ಟಿರುತ್ತೆ. ಆದ್ರೂ ಕೂಡ ಇವರು ಸ್ಕ್ಯಾನಿಂಗ್ ಇರ್ಬೋದು ಅಥವಾ ದೊಡ್ಡ ದೊಡ್ಡ ಟೆಸ್ಟ್ಗಳಿರ್ಬೋದು, ಇದು ಯಾವ್ದನ್ನು ಕೂಡ ಮಾಡ್ತಾ ಇಲ್ಲ. ಖಾಸಗಿ ಅವ್ರಿಗೆ ಲಾಭ ಮಾಡ್ಕೊಡೋದಕ್ಕೆ ಹೀಗೆ ಮಾಡ್ತಾ ಇದ್ದಾರಾ?
ಈಗ ರೀಸೆಂಟ್ಲಿ ನನಗೊಂದು ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಮೇಲೆ ಇಲ್ಲಿ ರೈಟ್ ಸೈಡ್ ಹ್ಯಾಂಡಲ್ಲಿ ಸಹ ಒಂದು ಆರ್ಥ್ರೈಟಿಸ್ ಥರ ಆಗಿತ್ತು. ಸೊ ಆರ್ಥ್ರೈಟಿಸ್ ಅಂದರೆ ನಿಮಗೆ ಅದ್ರದ್ದು ಆರ್ಥೋ ಫಸ್ಟಿಗೆ ತೋರಿಸಾದ್ಮೇಲೆ ಅದು ಆರ್ಥ್ರೈಟಿಸ್ಗೆ ಅದ್ರ ಸ್ಪೆಷಲೈಸ್ಡ್ ಡಾಕ್ಟರ್ ಹತ್ರ ತೋರಿಸ್ಬೇಕು. ಸೊ ಸ್ಪೆಷಲೈಸ್ಡ್ ಡಾಕ್ಟರ್ ಹತ್ರ ತೋರಿಸಿದಾಗ ಅವರು ಇದಕ್ಕೆ ಬ್ಲಡ್ ಟೆಸ್ಟು ಇದೆಲ್ಲ ಮಾಡಬೇಕು ಅಂತ ಒಂದಿಷ್ಟು ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ರು. ಆಬ್ವಿಯಸ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ಮೇ ಬಿ ಎಲ್ಲ ಸ್ಪೆಷಲೈಸೇಷನ್ ಇರಲೇಬೇಕು ಅಂತ ನಾವೇನು ಹೇಳಲ್ಲ, ಬಟ್ ಬೇಸಿಕ್ ಫೆಸಿಲಿಟೀಸ್ ಇರಬೇಕು. ಸೊ ಸ್ಪೆಷಲೈಸೇಷನ್ ಬೇಕಾದಾಗ ಸಾಮಾನ್ಯವಾಗಿ ನಾವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ just for that particular consultation or suggestion. But ಅದಾದಮೇಲೆ ಅವರು ಒಂದ್ಸತಿ ನಿಮಗೆ ಈ ಈ ಈ ಟೆಸ್ಟ್ ಮಾಡಬೇಕು ಅಂತ.
ಕಾಂಡ ಹೇಗಿದೆ ಅಂತ republic kannada ಇದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದೆ. ಇಲ್ಲಿ ರೋಗಿಯೊಬ್ರು ಆ.
ಆರ್ಥ್ರೈಟಿಸ್ ಚಿಕಿತ್ಸೆಗೆ ಅಂತ ಖಾಸಗಿ ಆಸ್ಪತ್ರೆಗೆ ಹೋಗಿದ್ದಾರೆ. ಬೇರೆ ದಾರಿ ಇಲ್ಲದೆ ಖಾಸಗಿ ಆಸ್ಪತ್ರೆಗೆ ಹೋಗಿದ್ದಾರೆ. ಏಳು ಸಾವಿರದ ಐನೂರು ರೂಪಾಯಿ ಬಿಲ್ ಆಗಿದೆ ಅಂತ ಆಸ್ಪತ್ರೆ ಸಿಬ್ಬಂದಿ ಹೇಳಿದ್ದಾರೆ. ಕೆಸಿ ಜನರಲ್ನಲ್ಲಿ ಸಿಬಿಸಿ ಟೆಸ್ಟ್ ಮಾತ್ರ ನೀಡಲಾಗ್ತಾ ಇದೆ, ಉಳಿದ ಆರು ಟೆಸ್ಟ್ಗಳು ಇಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ದುಬಾರಿ ಟೆಸ್ಟ್ಗಳು ಇಲ್ಲೆಲ್ಲ ಮಾಡಲ್ಲ ಅಂತ ಹೇಳಿದ್ದಾರೆ. ಹಂಗಾಗಿ ಬೇರೆ ದಾರಿ ಇಲ್ಲದೆ ಖಾಸಗಿಗೆ ಹೋಗ್ಬೇಕಾಗಿದೆ. ಎಲ್ಲಿ ಹೋಗ್ಬೇಕು ಅವರು? ಇವ್ರು ಮಾಡಲ್ಲ ಅಂತಾರೆ. ಯಾಕೆ ಮಾಡಲ್ಲ ಸಿಬ್ಬಂದಿ ದುಬಾರಿ ಟೆಸ್ಟ್ಗಳನ್ನ? ಸರ್ಕಾರ ಜನರ ದುಡ್ಡಿನಲ್ಲಿ ಈ ಆಸ್ಪತ್ರೆಗಳಿಗೆ ಉಪಕರಣಗಳು ಮತ್ತೆ ಸಿಬ್ಬಂದಿ ಇವೆಲ್ಲವನ್ನು ಕೂಡ ಕೊಟ್ಟಿರುತ್ತೆ. ಆದ್ರೂ ಕೂಡ ಇವರು ಸ್ಕ್ಯಾನಿಂಗ್ ಇರ್ಬೋದು ಅಥವಾ ದೊಡ್ಡ ದೊಡ್ಡ ಟೆಸ್ಟ್ಗಳಿರ್ಬೋದು, ಇದು ಯಾವ್ದನ್ನು ಕೂಡ ಮಾಡ್ತಾ ಇಲ್ಲ. ಖಾಸಗಿ ಅವ್ರಿಗೆ ಲಾಭ ಮಾಡ್ಕೊಡೋದಕ್ಕೆ ಹೀಗೆ ಮಾಡ್ತಾ ಇದ್ದಾರಾ?
ಈಗ ರೀಸೆಂಟ್ಲಿ ನನಗೊಂದು ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಮೇಲೆ ಇಲ್ಲಿ ರೈಟ್ ಸೈಡ್ ಹ್ಯಾಂಡಲ್ಲಿ ಸಹ ಒಂದು ಆರ್ಥ್ರೈಟಿಸ್ ಥರ ಆಗಿತ್ತು. ಸೊ ಆರ್ಥ್ರೈಟಿಸ್ ಅಂದರೆ ನಿಮಗೆ ಅದ್ರದ್ದು ಆರ್ಥೋ ಫಸ್ಟಿಗೆ ತೋರಿಸಾದ್ಮೇಲೆ ಅದು ಆರ್ಥ್ರೈಟಿಸ್ಗೆ ಅದ್ರ ಸ್ಪೆಷಲೈಸ್ಡ್ ಡಾಕ್ಟರ್ ಹತ್ರ ತೋರಿಸ್ಬೇಕು. ಸೊ ಸ್ಪೆಷಲೈಸ್ಡ್ ಡಾಕ್ಟರ್ ಹತ್ರ ತೋರಿಸಿದಾಗ ಅವರು ಇದಕ್ಕೆ ಬ್ಲಡ್ ಟೆಸ್ಟು ಇದೆಲ್ಲ ಮಾಡಬೇಕು ಅಂತ ಒಂದಿಷ್ಟು ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ರು. ಆಬ್ವಿಯಸ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ಮೇ ಬಿ ಎಲ್ಲ ಸ್ಪೆಷಲೈಸೇಷನ್ ಇರಲೇಬೇಕು ಅಂತ ನಾವೇನು ಹೇಳಲ್ಲ, ಬಟ್ ಬೇಸಿಕ್ ಫೆಸಿಲಿಟೀಸ್ ಇರಬೇಕು. ಸೊ ಸ್ಪೆಷಲೈಸೇಷನ್ ಬೇಕಾದಾಗ ಸಾಮಾನ್ಯವಾಗಿ ನಾವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ, just for that particular consultation or suggestion. But ಅದಾದಮೇಲೆ ಅವರು ಒಂದ್ಸತಿ ನಿಮಗೆ ಈ ಈ ಈ ಟೆಸ್ಟ್ ಮಾಡಬೇಕು ಅಂತ.
ಕಾಂಡ ಹೇಗಿದೆ ಅಂತ republic Kannada ಇದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದೆ. ಇಲ್ಲಿ ರೋಗಿಯೊಬ್ರು ಆ ಆರ್ಥ್ರೈಟಿಸ್ ಚಿಕಿತ್ಸೆಗೆ ಅಂತ ಖಾಸಗಿ ಆಸ್ಪತ್ರೆಗೆ ಹೋಗಿದ್ದಾರೆ. ಬೇರೆ ದಾರಿ ಇಲ್ಲದೆ ಖಾಸಗಿ ಆಸ್ಪತ್ರೆಗೆ ಹೋಗಿದ್ದಾರೆ. ಏಳು ಸಾವಿರದ ಐನೂರು ರೂಪಾಯಿ ಬಿಲ್ ಆಗಿದೆ ಅಂತ ಆಸ್ಪತ್ರೆ ಸಿಬ್ಬಂದಿ ಹೇಳಿದ್ದಾರೆ. ಕೆಸಿ ಜನರಲ್ನಲ್ಲಿ ಸಿಬಿಸಿ ಟೆಸ್ಟ್ ಮಾತ್ರ ನೀಡಲಾಗ್ತಾ ಇದೆ, ಉಳಿದ ಆರು ಟೆಸ್ಟ್ಗಳು ಇಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ದುಬಾರಿ ಟೆಸ್ಟ್ಗಳು ಇಲ್ಲೆಲ್ಲ ಮಾಡಲ್ಲ ಅಂತ ಹೇಳಿದ್ದಾರೆ. ಹಂಗಾಗಿ ಬೇರೆ ದಾರಿ ಇಲ್ಲದೆ ಖಾಸಗಿ ಹೋಗ್ಬೇಕಾಗಿದೆ. ಎಲ್ಲಿ ಹೋಗ್ಬೇಕು ಅವರು? ಇವ್ರು ಮಾಡಲ್ಲ ಅಂತಾರೆ. ಯಾಕೆ ಮಾಡಲ್ಲ ಸಿಬ್ಬಂದಿ ದುಬಾರಿ ಟೆಸ್ಟ್ಗಳನ್ನ? ಸರ್ಕಾರ ಜನರ ದುಡ್ಡಿನಲ್ಲಿ ಈ ಆಸ್ಪತ್ರೆಗಳಿಗೆ ಉಪಕರಣಗಳು ಮತ್ತೆ ಸಿಬ್ಬಂದಿ ಇವೆಲ್ಲವನ್ನು ಕೂಡ ಕೊಟ್ಟಿರುತ್ತೆ. ಆದ್ರೂ ಕೂಡ ಇವರು ಸ್ಕ್ಯಾನಿಂಗ್ ಇರ್ಬೋದು ಅಥವಾ ದೊಡ್ಡ ದೊಡ್ಡ ಟೆಸ್ಟ್ಗಳಿರ್ಬೋದು, ಇದು ಯಾವ್ದನ್ನು ಕೂಡ ಮಾಡ್ತಾ ಇಲ್ಲ. ಖಾಸಗಿ ಅವ್ರಿಗೆ ಲಾಭ ಮಾಡ್ಕೊಡೋದಕ್ಕೆ ಹೀಗೆ ಮಾಡ್ತಾ ಇದ್ದಾರಾ?
ಈಗ ರೀಸೆಂಟ್ಲಿ ನನಗೊಂದು ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಮೇಲೆ ಇಲ್ಲಿ ರೈಟ್ ಸೈಡ್ ಹ್ಯಾಂಡಲ್ಲಿ ಸಹ ಒಂದು ಆರ್ಥ್ರೈಟಿಸ್ ಥರ ಆಗಿತ್ತು. ಸೊ ಆರ್ಥ್ರೈಟಿಸ್ ಅಂದರೆ ನಿಮಗೆ ಅದ್ರದ್ದು ಆರ್ಥೋ ಫಸ್ಟಿಗೆ ತೋರಿಸಾದ್ಮೇಲೆ ಅದು ಆರ್ಥ್ರೈಟಿಸ್ಗೆ ಅದ್ರ ಸ್ಪೆಷಲೈಸ್ಡ್ ಡಾಕ್ಟರ್ ಹತ್ರ ತೋರಿಸ್ಬೇಕು. ಸೊ ಸ್ಪೆಷಲೈಸ್ಡ್ ಡಾಕ್ಟರ್ ಹತ್ರ ತೋರಿಸಿದಾಗ ಅವರು ಇದಕ್ಕೆ ಬ್ಲಡ್ ಟೆಸ್ಟು ಇದೆಲ್ಲ ಮಾಡಬೇಕು ಅಂತ ಒಂದಿಷ್ಟು ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ರು. ಆಬ್ವಿಯಸ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ಮೇ ಬಿ ಎಲ್ಲ ಸ್ಪೆಷಲೈಸೇಷನ್ ಇರಲೇಬೇಕು ಅಂತ ನಾವೇನು ಹೇಳಲ್ಲ, ಬಟ್ ಬೇಸಿಕ್ ಫೆಸಿಲಿಟೀಸ್ ಇರಬೇಕು. ಸೊ ಸ್ಪೆಷಲೈಸೇಷನ್ ಬೇಕಾದಾಗ ಸಾಮಾನ್ಯವಾಗಿ ನಾವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ, just for that particular consultation or suggestion. But ಅದಾದಮೇಲೆ ಅವರು ಒಂದ್ಸತಿ ನಿಮಗೆ ಈ ಈ ಈ ಟೆಸ್ಟ್ ಮಾಡಬೇಕು ಅಂತ.
ಕಾಂಡ ಹೇಗಿದೆ ಅಂತ republic Kannada ಇದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದೆ. ಇಲ್ಲಿ ರೋಗಿಯೊಬ್ರು ಆರ್ಥ್ರೈಟಿಸ್ ಚಿಕಿತ್ಸೆಗೆ ಅಂತ ಖಾಸಗಿ ಆಸ್ಪತ್ರೆಗೆ ಹೋಗಿದ್ದಾರೆ. ಬೇರೆ ದಾರಿ ಇಲ್ಲದೆ ಖಾಸಗಿ ಆಸ್ಪತ್ರೆಗೆ ಹೋಗಿದ್ದಾರೆ. ಏಳು ಸಾವಿರದ ಐನೂರು ರೂಪಾಯಿ ಬಿಲ್ ಆಗಿದೆ ಅಂತ ಆಸ್ಪತ್ರೆ ಸಿಬ್ಬಂದಿ ಹೇಳಿದ್ದಾರೆ. ಕೆಸಿ ಜನರಲ್ನಲ್ಲಿ ಸಿಬಿಸಿ ಟೆಸ್ಟ್ ಮಾತ್ರ ನೀಡಲಾಗ್ತಾ ಇದೆ, ಉಳಿದ ಆರು ಟೆಸ್ಟ್ಗಳು ಇಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ದುಬಾರಿ ಟೆಸ್ಟ್ಗಳು ಇಲ್ಲೆಲ್ಲ ಮಾಡಲ್ಲ ಅಂತ ಹೇಳಿದ್ದಾರೆ. ಹಂಗಾಗಿ ಬೇರೆ ದಾರಿ ಇಲ್ಲದೆ ಖಾಸಗಿ ಹೋಗ್ಬೇಕಾಗಿದೆ. ಎಲ್ಲಿ ಹೋಗ್ಬೇಕು ಅವರು? ಇವ್ರು ಮಾಡಲ್ಲ ಅಂತಾರೆ. ಯಾಕೆ ಮಾಡಲ್ಲ ಸಿಬ್ಬಂದಿ ದುಬಾರಿ ಟೆಸ್ಟ್ಗಳನ್ನ? ಸರ್ಕಾರ ಜನರ ದುಡ್ಡಿನಲ್ಲಿ ಈ ಆಸ್ಪತ್ರೆಗಳಿಗೆ ಉಪಕರಣಗಳು ಮತ್ತೆ ಸಿಬ್ಬಂದಿ ಇವೆಲ್ಲವನ್ನು ಕೂಡ ಕೊಟ್ಟಿರುತ್ತೆ. ಆದ್ರೂ ಕೂಡ ಇವರು ಸ್ಕ್ಯಾನಿಂಗ್ ಇರ್ಬೋದು ಅಥವಾ ದೊಡ್ಡ ದೊಡ್ಡ ಟೆಸ್ಟ್ಗಳಿರ್ಬೋದು, ಇದು ಯಾವ್ದನ್ನು ಕೂಡ ಮಾಡ್ತಾ ಇಲ್ಲ. ಖಾಸಗಿ ಅವ್ರಿಗೆ ಲಾಭ ಮಾಡ್ಕೊಡೋದಕ್ಕೆ ಹೀಗೆ ಮಾಡ್ತಾ ಇದ್ದಾರಾ?
ಈಗ ರೀಸೆಂಟ್ಲಿ ನನಗೊಂದು ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಮೇಲೆ ಇಲ್ಲಿ ರೈಟ್ ಸೈಡ್ ಹ್ಯಾಂಡಲ್ಲಿ ಸಹ ಒಂದು ಆರ್ಥ್ರೈಟಿಸ್ ಥರ ಆಗಿತ್ತು. ಸೊ ಆರ್ಥ್ರೈಟಿಸ್ ಅಂದರೆ ನಿಮಗೆ ಅದ್ರದ್ದು ಆರ್ಥೋ ಫಸ್ಟಿಗೆ ತೋರಿಸಾದ್ಮೇಲೆ ಅದು ಆರ್ಥ್ರೈಟಿಸ್ಗೆ ಅದ್ರ ಸ್ಪೆಷಲೈಸ್ಡ್ ಡಾಕ್ಟರ್ ಹತ್ರ ತೋರಿಸ್ಬೇಕು. ಸೊ ಸ್ಪೆಷಲೈಸ್ಡ್ ಡಾಕ್ಟರ್ ಹತ್ರ ತೋರಿಸಿದಾಗ ಅವರು ಇದಕ್ಕೆ ಬ್ಲಡ್ ಟೆಸ್ಟು ಇದೆಲ್ಲ ಮಾಡಬೇಕು ಅಂತ ಒಂದಿಷ್ಟು ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ರು. ಆಬ್ವಿಯಸ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ಮೇ ಬಿ ಎಲ್ಲ ಸ್ಪೆಷಲೈಸೇಷನ್ ಇರಲೇಬೇಕು ಅಂತ ನಾವೇನು ಹೇಳಲ್ಲ, ಬಟ್ ಬೇಸಿಕ್ ಫೆಸಿಲಿಟೀಸ್ ಇರಬೇಕು. ಸೊ ಸ್ಪೆಷಲೈಸೇಷನ್ ಬೇಕಾದಾಗ ಸಾಮಾನ್ಯವಾಗಿ ನಾವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ just for that particular consultation or suggestion. But ಅದಾದಮೇಲೆ ಅವರು ಒಂದ್ಸತಿ ನಿಮಗೆ ಈ ಈ ಈ ಟೆಸ್ಟ್ ಮಾಡಬೇಕು ಅಂತ.
ಕಾಂಡ ಹೇಗಿದೆ ಅಂತ republic Kannada ಇದನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದೆ. ಇಲ್ಲಿ ರೋಗಿಯೊಬ್ರು ಆ ಆರ್ಥ್ರೈಟಿಸ್ ಚಿಕಿತ್ಸೆಗೆ ಅಂತ ಖಾಸಗಿ ಆಸ್ಪತ್ರೆಗೆ ಹೋಗಿದ್ದಾರೆ. ಬೇರೆ ದಾರಿ ಇಲ್ಲದೆ ಖಾಸಗಿ ಆಸ್ಪತ್ರೆಗೆ ಹೋಗಿದ್ದಾರೆ. ಏಳು ಸಾವಿರದ ಐನೂರು ರೂಪಾಯಿ ಬಿಲ್ ಆಗಿದೆ ಅಂತ ಆಸ್ಪತ್ರೆ ಸಿಬ್ಬಂದಿ ಹೇಳಿದ್ದಾರೆ. ಕೆಸಿ ಜನರಲ್ನಲ್ಲಿ ಸಿಬಿಸಿ ಟೆಸ್ಟ್ ಮಾತ್ರ ನೀಡಲಾಗ್ತಾ ಇದೆ, ಉಳಿದ ಆರು ಟೆಸ್ಟ್ಗಳು ಇಲ್ಲ ಅಂತ ವೈದ್ಯರು ಹೇಳಿದ್ದಾರೆ. ದುಬಾರಿ ಟೆಸ್ಟ್ಗಳು ಇಲ್ಲೆಲ್ಲ ಮಾಡಲ್ಲ ಅಂತ ಹೇಳಿದ್ದಾರೆ. ಹಂಗಾಗಿ ಬೇರೆ ದಾರಿ ಇಲ್ಲದೆ ಖಾಸಗಿ ಹೋಗ್ಬೇಕಾಗಿದೆ. ಎಲ್ಲಿ ಹೋಗ್ಬೇಕು ಅವರು? ಇವ್ರು ಮಾಡಲ್ಲ ಅಂತಾರೆ. ಯಾಕೆ ಮಾಡಲ್ಲ ಸಿಬ್ಬಂದಿ ದುಬಾರಿ ಟೆಸ್ಟ್ಗಳನ್ನ? ಸರ್ಕಾರ ಜನರ ದುಡ್ಡಿನಲ್ಲಿ ಈ ಆಸ್ಪತ್ರೆಗಳಿಗೆ ಉಪಕರಣಗಳು ಮತ್ತೆ ಸಿಬ್ಬಂದಿ ಇವೆಲ್ಲವನ್ನು ಕೂಡ ಕೊಟ್ಟಿರುತ್ತೆ. ಆದ್ರೂ ಕೂಡ ಇವರು ಸ್ಕ್ಯಾನಿಂಗ್ ಇರ್ಬೋದು ಅಥವಾ ದೊಡ್ಡ ದೊಡ್ಡ ಟೆಸ್ಟ್ಗಳಿರ್ಬೋದು, ಇದು ಯಾವ್ದನ್ನು ಕೂಡ ಮಾಡ್ತಾ ಇಲ್ಲ. ಖಾಸಗಿ ಅವ್ರಿಗೆ ಲಾಭ ಮಾಡ್ಕೊಡೋದಕ್ಕೆ ಹೀಗೆ ಮಾಡ್ತಾ ಇದ್ದಾರಾ?
ಈಗ ರೀಸೆಂಟ್ಲಿ ನನಗೊಂದು ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಆದಮೇಲೆ ಇಲ್ಲಿ ರೈಟ್ ಸೈಡ್ ಹ್ಯಾಂಡಲ್ಲಿ ಸಹ ಒಂದು ಆರ್ಥ್ರೈಟಿಸ್ ಥರ ಆಗಿತ್ತು. ಸೊ ಆರ್ಥ್ರೈಟಿಸ್ ಅಂದರೆ ನಿಮಗೆ ಅದ್ರದ್ದು ಆರ್ಥೋ ಫಸ್ಟಿಗೆ ತೋರಿಸಾದ್ಮೇಲೆ ಅದು ಆರ್ಥ್ರೈಟಿಸ್ಗೆ ಅದ್ರ ಸ್ಪೆಷಲೈಸ್ಡ್ ಡಾಕ್ಟರ್ ಹತ್ರ ತೋರಿಸ್ಬೇಕು. ಸೊ ಸ್ಪೆಷಲೈಸ್ಡ್ ಡಾಕ್ಟರ್ ಹತ್ರ ತೋರಿಸಿದಾಗ ಅವರು ಇದಕ್ಕೆ ಬ್ಲಡ್ ಟೆಸ್ಟು ಇದೆಲ್ಲ ಮಾಡಬೇಕು ಅಂತ ಒಂದಿಷ್ಟು ಪ್ರಿಸ್ಕ್ರಿಪ್ಷನ್ ಬರ್ಕೊಟ್ರು. ಆಬ್ವಿಯಸ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟ್ಲ್ ಅಂದರೆ ಮೇ ಬಿ ಎಲ್ಲ ಸ್ಪೆಷಲೈಸೇಷನ್ ಇರಲೇಬೇಕು ಅಂತ ನಾವೇನು ಹೇಳಲ್ಲ, ಬಟ್ ಬೇಸಿಕ್ ಫೆಸಿಲಿಟೀಸ್ ಇರಬೇಕು. ಸೊ ಸ್ಪೆಷಲೈಸೇಷನ್ ಬೇಕಾದಾಗ ಸಾಮಾನ್ಯವಾಗಿ ನಾವು ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋಗ್ತೀವಿ just for that particular consultation or suggestion. But ಅದಾದಮೇಲೆ ಅವರು ಒಂದ್ಸತಿ ನಿಮಗೆ ಈ ಈ ಈ ಟೆಸ್ಟ್ ಮಾಡಬೇಕು ಅಂತ.